ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸೊರೆಕಾಯಿ ಉಪಯೋಗಿಸಿಕೊಂಡು ರುಚಿಕರವಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಜೊತೆ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ. ರುಚಿಯಾಗಿ ಮಾಡ್ಬೋದು, ತುಂಬ ಸಿಂಪಲ್ ಆಗಿ ಕೂಡ ಮಾಡ್ಬೋದು. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸೊರೆಕಾಯಿ ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ತಗೊಂಡಿರೋದು. ಇದು ನೋಡಿ ತುಂಬ ಎಳತ್ತು, ಅಂದರೆ ಚೆನ್ನಾಗಿ ಬೆಳೆದಿಲ್ಲ ನೋಡಿ, ತುಂಬಾ ಸಾಫ್ಟ್ ಆಗಿರುತ್ತೆ ನೋಡಿ ಈ ರೀತಿ. ಇದನ್ನು ನಾನಿಲ್ಲಿ ಅರ್ಧ ಭಾಗ ಮಾತ್ರ ಇಲ್ಲಿ ಉಪಯೋಗಿಸ್ತಾ ಇರೋದು, ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಒಳಗಡೆ ಬೀಜ ಎಲ್ಲ ನೋಡಿ ಬೆಳೆದಿಲ್ಲ, ಆದ ಕಾರಣ ನಾನು ಬೀಜ ತೆಗಿತಾ ಇಲ್ಲ, ಇದನ್ನು ಹಾಗೆ ಕಟ್ ಮಾಡ್ತೀನಿ. ಅರ್ಧ ಭಾಗ ಮಾತ್ರ ಸಾಕು, ಕಟ್ ಮಾಡಿ ತರ್ತೀನಿ ನಾನು. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೊಂದು ಮಿಕ್ಸಿ ಜಾರೊಳಗಡೆ ಹಾಕ್ತಾ ಇದ್ದೀನಿ. ಅರ್ಧ ಸೊರೆಕಾಯಿ ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಆಮೇಲೆ ಅರ್ಧ ಕಪ್ಪು ನೀರು. ನೀರು ಆಮೇಲೆ ಬೇಕಾಗ್ಬೋದು, ಇವಾಗ ರುಬ್ಬೋದಿಕ್ಕೆ ಮಾತ್ರ ಹಾಕ್ತಾ ಇರೋದು. ಸ್ವಲ್ಪ ಕರಿಬೇವು, ಒಂದು ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದು ಈರುಳ್ಳಿ ಕೂಡ ಹಾಕ್ಬಿಟ್ಟು ರುಬ್ಬಿ ತರ್ತೀನಿ. ನೋಡಿ, ರುಬ್ಕೊಂಡಿದ್ದೀನಿ ಇವಾಗ, ಈ ರೀತಿ ಇದೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಹಾಕ್ತಾ ಇರೋದು ಒಂದು ಕಪ್ಪು ಅಕ್ಕಿ ಹುಡಿ. ಅಕ್ಕಿ ಹುಡಿ ಅಂದರೆ ಇದು ರೋಸ್ಟ್ ಮಾಡಿರುವಂಥ ಅಕ್ಕಿ ಹುಡಿ. ನೀವು ಪ್ಯಾಕೆಟಲ್ಲಿ ರೋಸ್ಟೆಡ್ ಆದರೆ ಅದೇ ರೀತಿ ಹಾಕೋಬೋದು, ಇಲ್ಲ ಹಸಿ ಆದರೆ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ನೋಡಿ, ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಒಂದು ಮುಕ್ಕಾಲು ಕಪ್ಪಿನಷ್ಟು ರವೆ ಕೂಡ ಹಾಕ್ತಾ ಇದ್ದೀನಿ. ಇದು ರೋಸ್ಟ್ ಮಾಡಿಲ್ಲ, ಹಾಗೆ ಹಾಕ್ತಾ ಇರೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ರುಬ್ಬುವಾಗ ಕಷ್ಟ ಆಗುತ್ತೆ. ಇನ್ನು ಇದನ್ನು ರುಬ್ಬಿ ತರ್ತೀನಿ. ನೀರು ಬೇಕಿದ್ರೆ ನೋಡಿ ಪುನಃ ಅರ್ಧ ಕಪ್ಪು ಸೇರಿಸ್ತೀನಿ ನಾನು. ಆಮೇಲೆ ನಿಮ್ಗೆ ಒಮ್ಮೆಲೆ ರುಬ್ಬೋದಿಕ್ಕೆ ಆಗ ಆಗಿಲ್ಲ ಅಂದರೆ ಇದನ್ನು ಎರಡು ಪಾರ್ಟಾಗಿ ಕಟ್ ಮಾಡ್ಕೊಂಡು, ಅಂದರೆ ಎರಡು ಪಾರ್ಟಾಗಿ ರುಬ್ಬಿ ತರ್ಬೋದು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ದಪ್ಪನೇ ಇದೆ. ಪುನಃ ಒಂದು ಕಪ್ಪು ನೀರು ಮಿಕ್ಸಿ ಜಾರೊಳಗಡೆ ಹಾಕ್ಬಿಟ್ಟು ಪುನಃ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಂದರೆ ಹಿಟ್ಟು ಸ್ವಲ್ಪ ನೀರಾಗಿರಬೇಕು, ಆದ ಕಾರಣ ನಾನು ಆವಾಗವಾಗ ನೀರು ಸೇರಿಸ್ತಾ ಇರೋದು. ನೋಡಿ, ಈ ರೀತಿ ಇದೆ. ಆದರೆ ಇದು ಸ್ವಲ್ಪ ಸ್ವಲ್ಪ ದಪ್ಪನೇ ಇದೆ. ಪುನಃ ಒಂದು ಕಪ್ಪು ನೀರು ಹಾಕ್ತಾ, ಒಂದು ಕಪ್ಪು ಫುಲ್ ಹಾಕ್ಕೊಂಡಿಲ್ಲ, ಅರ್ಧ ಕಪ್ಪು ಮಾತ್ರ ಹಾಕ್ಕೊಂಡಿರೋದು. ಅಂದರೆ ನಾನಿಲ್ಲೊಂದು neer dose ಮಾಡ್ತಾ ಇರೋದು. neer dose ಅಂದರೆ ನಾವು ಅಕ್ಕಿಯಲ್ಲಿ ರುಬ್ಬಿ ಮಾಡುವಷ್ಟು ನೀ ತೆಳುವಾಗಿ ಬೇಡ, ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ತೀನಿ ರವೆ ಆದ ಕಾರಣ. ನೋಡಿ, ಹತ್ತು ನಿಮಿಷ ಆಗಿದೆ. ಇಲ್ಲಿ ನಾವು ಸೊರೆಕಾಯಿ ಎಲ್ಲ ಉಪಯೋಗಿಸಿದ್ರೆ ನೋಡಿ ಇಷ್ಟು ದಪ್ಪ ಬೇಕು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ನೋಡಿ ಅದಕ್ಕೆ ಎಣ್ಣೆ ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು neer dose ಮಾಡೋ ರೀತಿ ಮಾಡಿದರೆ ಸಾಕು. ನೋಡಿ, ಈ ರೀತಿ. ಅಂದರೆ ಹಿಂದಿನ ಹಿಂದಿನ ದಿನ ರಾತ್ರಿ ನಾವು ನೆನೆಸಿಡಬೇಕು ಅಕ್ಕಿ, ಆ ರೀತಿ ಏನಿಲ್ಲ. ಬೆಳಿಗ್ಗೆ ಎದ್ದು ನಮಗೆ ತಟ್ಟಂತ ರೆಡಿ ಮಾಡ್ಬೋದು ಈ ಬ್ರೇಕ್ಫಾಸ್ಟ್. ಹೆಲ್ದಿ ಕೂಡ ನೋಡಿ ಇಲ್ಲಿ ರೆಡಿ ಆಗಿದೆ. ಸ್ವಲ್ಪ ಗರಿ ಗರಿ ಬೇಕಿದ್ರೆ ಮುಚ್ಚಳ ಓಪನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ, ಆವಾಗ ಗರಿ ಗರಿಯಾಗಿ ಸಿಗುತ್ತೆ. ನೋಡಿ, ಈ ರೀತಿ ಬಂದಿದೆ ರುಚಿಯಾಗಿರುವಂತಹ ಸೊರೆಕಾಯಿ ಉಪಯೋಗಿಸಿ ಮಾಡಿರುವಂತಹ ನೀರು ದೋಸೆ.
ಈ ವಿಡಿಯೋ ಅಂದರೆ ಇದನ್ನ ಬಿಸಿ ಬಿಸಿಯಾಗಿ ತಿನ್ನಬೇಕು. ಇದು ಸ್ವಲ್ಪ ಆರಿದೆ, ಇವಾಗ ಬಿಸಿ ಬಿಸಿಯಾಗಿ ತಿಂದರೆ ಒಳ್ಳೆ ಗರಿ ಗರಿ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಫಸ್ಟ್ ಟೈಮ್ ನೋಡ್ತೀರಿ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Okay, thank you.